ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಶ್ಲೋಕ ಹನ್ನೊಂದು. ಚಾಟ್ ಜಿ ಪಿ ಟಿನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಮನಸ್ಸನ್ನು ಶಾಂತಗೊಳಿಸುವ ಶ್ರೇಷ್ಠ ಸಾಧನೆಯನ್ನು ನಮಗೆ ತೋರಿಸುತ್ತಾರೆ. ಮನಸ್ಸನ್ನು ಶಾಂತಗೊಳಿಸಲು ಏನು ಮಾಡಬೇಕು? ಮನಸ್ಸು ಗಾಳಿಯಂತೆ ಅಲೆಮಾರಿಯಾಗಿ ಓಡುತ್ತದೆ. ಶ್ರೀರಮಣರು ಪ್ರಾಣಾಯಾಮದ ಮಹತ್ವವನ್ನು ವಿವರಿಸುತ್ತಾರೆ. ಉಸಿರನ್ನು ನಿಯಂತ್ರಿಸಿದರೆ ಮನಸ್ಸು ಸಹ ಶಾಂತಗೊಳ್ಳುತ್ತದೆ. ಧ್ಯಾನ ಸಿದ್ಧಿಸಲು ಶ್ವಾಸನಿಯಂತ್ರಣ ಅತ್ಯಗತ್ಯ. ಪ್ರಾಣಾಯಾಮವೇ ಮನಸ್ಸಿನ ನಿಯಂತ್ರಣದ ಮಾರ್ಗ. ಹಕ್ಕಿ ಚಂಚಲವಾಗಿ ಹಾರುವುದನ್ನು ತಡೆಹಿಡಿಯಲು ಜಾಲವನ್ನು ಬಳಸಿದಂತೆ ನಮ್ಮ ಮನಸ್ಸನ್ನು ಹಿಡಿಯಲು ಶ್ವಾಸ ನಿಯಂತ್ರಣವೇ ಶ್ರೇಷ್ಠ ಸಾಧನ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಶ್ವಾಸ ನಿಯಂತ್ರಣದಿಂದ ಮನಸ್ಸು ಸ್ಥಿರಗೊಳ್ಳುತ್ತದೆ. ಪ್ರಾಣಾಯಾಮ ಧ್ಯಾನಕ್ಕೆ ತಯಾರಿಸುತ್ತದೆ. ನದಿ ತಡೆಗೋಡೆಗೆ ಸಿಕ್ಕಿದರೆ ಹರಿವು ನಿಯಂತ್ರಿತವಾಗುತ್ತದಂತೆ ಪ್ರಾಣಾಯಾಮದಿಂದ ಮನಸ್ಸು ನಿಯಂತ್ರಣಗೊಳ್ಳುತ್ತದೆ. ನಾವು ಈ ಪಾಠವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಆಂತರಿಕ ಶಾಂತಿ ಪಡೆಯೋಣ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಪ್ತಮುತ್ತು ತರುತ್ತೇವೆ. ನಮಸ್ಕಾರ, ಜೈ ರಮಣ. ವಾಯು ರೋದನಾಲೀಯತೆ ಮನ. ವಾಯು ರೋದಿನಾತ್ ಲೀಯತೆ ಮನ. ಜಾಲ ಪಕ್ಷಿವದ್ರೋಧ ಸಾಧನಂ. ಜಾಲ ಪಕ್ಷಿವತ್ ರೋಧ ಸಾಧನಂ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.